ದೊಡ್ಡ ಮಟ್ಟದ ಏಳು ಬೀಳುಗಳನ್ನು ಕಂಡ ದ್ವಾರಕೀಶ್ ಅವರು ಈಗ ಒಂದು ಸಾಧನೆಯನ್ನು ನಾವು ನೋಡ್ತಾ ಇದ್ರೆ, ಗಮನಿಸುವಾಗ ನಾವು ನೋಡೋದು ಓನ್ಲಿ ಅವ್ರು ಮುಟ್ಟಿದಂಥ ಗುರಿನ, ಅವರ ಸಾಧನೆಯನ್ನು. ಆದರೆ ಅದರ ಹಿಂದೆ ಅವ್ರು ಪಟ್ಟಂಥ ಎಫರ್ಟ್ಗಳು ಯಾವ ರೀತಿಯಾಗಿರುತ್ತೆ, ಏನೇನೆಲ್ಲ ಎಫರ್ಟ್ ಮೇರೆಗೆ ಅವರು ಆ ಗುರಿಯನ್ನು ಮುಟ್ಟಿರ್ತಾರೆ ಅನ್ನೋದನ್ನು ನಾವು ಗಮನಿಸೋಕೆ ಹೋಗೋಲ್ಲ. ಅದೇ ರೀತಿಯಾಗಿ ಸಾಕಷ್ಟು ಏಳು ಬೀಳಿನೊಂದಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಗೆದ್ದು ಒಂದು ಮೈಲುಗಲ್ಲನ್ನು ಸಾಧಿಸಿದಂಥ ದ್ವಾರಕೀಶ್ ಅವರು ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸುವ ಗುಣ ಇತ್ತು ಅವರಲ್ಲಿ. ಹಾಗಾಗಿ ಇವತ್ತು ಇಷ್ಟರ ಮಟ್ಟಿಗೆ ದೊಡ್ಡ ಹೆಸರು ಮಾಡಿ ಈಗ ನಾವು ಗಮನಿಸ್ತಾ ಇದ್ದೀವಿ ಮೃತದೇಹವನ್ನ ರುದ್ರಭೂಮಿಗೆ ತೆಗೆದುಕೊಂಡು ಹೋಗುವಂಥದ್ದನ್ನ. ಚಾಮರಾಜಪೇಟೆ ಚಿತಾಗಾರದಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ ಅಲ್ಲಿ. ಈಗ ನಾವು ಮೃತದೇಹವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ದ್ವಾರಕೀಶ್ ಅವ್ರದ್ದು, ಗಮನಿಸ್ತಾ ಇದ್ವಿ. ಕೊನೆಯ ಬಾರಿ ದ್ವಾರಕೀಶ್ ಅವರ ಮುಖವನ್ನ ನೋಡುವಂತಹ ಭಾಗ್ಯ, ಕೊನೆಯ ಬಾರಿ. ಮತ್ತೆ ಪ್ರಚಂಡ ಕುಳ್ಳವ ನಮ್ಮೆಲ್ಲರಲ್ಲೂ ಇರ್ತಾರೆ. ಸಿನಿಮಾ ರಂಗದಲ್ಲಿ ಎಲ್ರಿಗೂ ಆಶೀರ್ವಾದ ಮಾಡಿಕೊಂಡು ಸಿನಿಮಾ ರಂಗವನ್ನ ತುಂಗಕ್ಕೆ ತೆಗೆದುಕೊಂಡು ಹೋಗೋಕೆ ಅವರ ಆಶೀರ್ವಾದ ಇರುತ್ತೆ. ಆದರೆ ಅವರ ಮುಖವನ್ನ ನೋಡಿಕೊಳ್ಳುವಂತಹ ಕೊನೆಯ ಸಿಚುವೇಶನ್ ಇದು. ಕುಟುಂಬಸ್ಥರಿಂದ ಅಲ್ಲಿ ಕಾರ್ಯಗಳನ್ನು ಮಾಡಲಾಯಿತು. ಹಿರಿಯ ಮಗ ಇಂದ ಕೂಡ ಕಾರ್ಯವನ್ನ ಮಾಡಲಾಯಿತು. ಗಮನಿಸ್ತಾ ಇದ್ವಿ ನಾವು ದ್ವಾರಕೀಶ್ ಅವರ ಅಂತ್ಯಕ್ರಿಯೆಗೆ ರುದ್ರಭೂಮಿಗೆ ತೆಗೆದುಕೊಂಡು ಹೋಗುವಂತಹ ವಿಡಿಯೋವನ್ನ. ಚಾಮರಾಜಪೇಟೆ ಚಿತಾಗಾರದಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ಅಲ್ಲಿ ಮಾಡಲಾಗುತ್ತೆ. ಅದರಂತೆ ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಿದ್ದಾರೆ, ವಿಧಿ ವಿಧಾನಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ನಾವು ಗಮನಿಸ್ತಾ ಇದ್ವಿ. ಕುಟುಂಬಸ್ಥರಿಂದ ಶ್ರುತಿ ಕೂಡ ಅಲ್ಲಿ ನಮನವನ್ನ ಸಲ್ಲಿಸಿರುವಂಥದ್ದು. 81ನೇ ವಯಸ್ಸಿನಲ್ಲಿ ಇಹ ಲೋಕ ತ್ಯಜಿಸಿದಂತಹ ಪ್ರಚಂಡ ಕುಳ್ಳ ದ್ವಾರಕೀಶ್. ಒಂದು ರಂಗದಲ್ಲಿ ಯಾವ ರೀತಿಯಾಗಿ ಬೆಳೆದು ನಿಲ್ಲಬೇಕು, ಸಾಧನೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಕ್ಕೆ ಇನ್ಸ್ಪಿರೇಷನ್ ದ್ವಾರಕೀಶ್ ಅವರು.
ಚಾಮರಾಜಪೇಟೆ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೀತಾ ಇರುವಂಥದ್ದು. ಅಗ್ನಿ ಸ್ಪರ್ಶ ಮಾಡುವ ಮೂಲಕ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ನಾವು ಗಮನಿಸ್ಬೋದು ಅಲ್ಲಿ ಯಾವ ರೀತಿಯಾಗಿ ಅಂತ್ಯಕ್ರಿಯೆದ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಏನೇನೆಲ್ಲ ವ್ಯವಸ್ಥೆಯನ್ನ ಮಾಡಲಾಗುತ್ತೆ ಅಲ್ಲಿ ಅಂತ. ಪ್ರಚಂಡ ಕುಳ್ಳ ಇಹಲೋಕವನ್ನ ತ್ಯಜಿಸಿ ನಮ್ಮೆಲ್ಲರನ್ನ ಅಗಲಿ ಹೋಗಿದ್ದಾರೆ.